ಸ್ನೇಹಿತರೆ, ಮೀಡಿಯಾ ಮಾಸ್ಟರ್ಸ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೆ, ಇಸ್ರೇಲಿ ಪಡೆಗಳು ಲೆಬನಾನ್ ವಿರುದ್ಧದ ಸೇನಾ ಕಾರ್ಯಾಚರಣೆಯನ್ನು ಆರಂಭ ಮಾಡಿವೆ. ಒಂದು ಕಡೆ ಲೆಬನಾನ್ನ ರಾಜಧಾನಿ ಬೈರೂತ್ ನಗರದ ಮೇಲೆ ವೈಮಾನಿಕ ದಾಳಿ ಮುಂದುವರಿತಾ ಇದ್ರೆ, ಮತ್ತೊಂದು ಕಡೆ ಲೆಬನಾನ್ನ ದಕ್ಷಿಣ ಭಾಗದ ಮೂಲಕ ಇಸ್ರೇಲ್ ಸೇನೆ ಲೆಬನಾನ್ ಪ್ರವೇಶ ಮಾಡ್ತಾ ಇದೆ. ಅಲ್ಲಿ ಹೆಜ್ಬುಲ್ಲಾದ ನೆಲೆಗಳು, ಆಯುಧಾಗಾರಗಳನ್ನು ಗುರಿಯಾಗಿಸಿಕೊಂಡು ತೀವ್ರ ದಾಳಿಯನ್ನ ಸೇನೆ ಮುಂದುವರಿಸ್ತಾ ಇದೆ. ಈ ಮಧ್ಯೆ ಅಮೆರಿಕ ಮತ್ತು ಜಗತ್ತಿನ ನಾನಾ ದೇಶಗಳು, ವಿಶ್ವಸಂಸ್ಥೆ ಕೂಡ ಈ ದಾಳಿಯನ್ನ ನಿಲ್ಲಿಸೋದಕ್ಕೆ ಇಸ್ರೇಲ್ ಮೇಲೆ ಒತ್ತಡವನ್ನು ಹೇರ್ತಾ ಇವೆ. ಹಾಗೆ ಭಾರತದ ಪ್ರಧಾನಿ ನರೇಂದ್ರ ಮೋದಿ ಕೂಡ ಇಸ್ರೇಲ್ನ ಪ್ರಧಾನಿ ನೇತನ್ಯಾಹು ಜೊತೆ ದೂರವಾಣಿಯ ಮೂಲಕ ಮಾತುಕತೆ ನಡೆಸಿದ್ದಾರೆ. ಇದೆಲ್ಲದರ ನಡುವೆ ಇರಾನಿನ ಜನಕ್ಕೆ ಇಸ್ರೇಲ್ ಪ್ರಧಾನಿ ಕೊಟ್ಟ ಭರವಸೆ ಇಡೀ ವಿಶ್ವ ಸಮುದಾಯದ ಹುಬ್ಬೇರು ಹಾಗೆ ಮಾಡ್ತಾ ಇದೆ. ಇರಾನಿನ ಕಟ್ಟರ್ವಾದಿಗಳ ಎದೆಯಲ್ಲಿ ಮತ್ತೊಂದು ಸುತ್ತಿನ ಆತಂಕ ಶುರುವಾಗೋದಕ್ಕೆ ನೇತನ್ಯಾಹು ಅವರ ಮಾತುಗಳು ಕಾರಣ ಆಗ್ತಾ ಇವೆ. ಹಾಗಾದ್ರೆ ಮಧ್ಯಪ್ರಾಚ್ಯದ ಬಿಕ್ಕಟ್ಟಿನ ಸದ್ಯದ ಪರಿಸ್ಥಿತಿ ಏನು? ಇರಾನ್ ಬೆಂಬಲಿತ ಪಡೆಗಳು ಹಾಗೂ ಇಸ್ರೇಲ್ ನಡುವಿನ ಈ ಸಂಘರ್ಷದ ಮುಂದಿನ ಹೆಜ್ಜೆಗಳೇನು? ಬನ್ನಿ ನೋಡೋಣ. ಮೊನ್ನೆ ಶುಕ್ರವಾರ ಇಸ್ರೇಲ್ ಲೆಬನಾನ್ ಮೇಲೆ ನಡೆಸಿದ ವಾಯುದಾಳಿಯಲ್ಲಿ ಹೆಜ್ಬುಲ್ಲಾ ಮುಖ್ಯಸ್ಥ ಹಸನ್ ನಸ್ರಲ್ಲಾ ಸಾವಿಗೀಡಾಗಿದ್ದು ನಿಮಗೆ ಗೊತ್ತಿದೆ. ಅಲ್ಲಿ ಬರೀ ನಸ್ರಲ್ಲಾ ಮಾತ್ರ ಅಲ್ಲ, ಕಳೆದ ಒಂದು ವಾರದಲ್ಲಿ ಏಳಕ್ಕೂ ಹೆಚ್ಚು ಹೆಜ್ಬುಲ್ಲಾ ಕಮಾಂಡರ್ಗಳನ್ನ ಇಸ್ರೇಲ್ ಹೊಡೆದು ಕೆಡುವ ಮೂಲಕ ಹೆಜ್ಬುಲ್ಲಾಗಳ ನಡಮುರಿಯೋ ಕೆಲಸ ಮಾಡಿದೆ. ಹೆಜ್ಬುಲ್ಲಾ ಎಲೈಟ್ ಫೋರ್ಸ್ ಮುಖ್ಯಸ್ಥ ಹಾಗೂ ಸಂಘಟನೆಯ ಸಹ ಸಂಸ್ಥಾಪಕ ಇಬ್ರಾಹಿಂ ಅಖಿಲ್ ಸಾವಿಗೀಡಾಗಿದ್ದಾನೆ. ಸೆಂಟ್ರಲ್ ಕೌನ್ಸಿಲ್ನ ಮುಖ್ಯಸ್ಥ ನಬಿ ಕೌಕ್ ಇಸ್ರೇಲ್ ವಾಯುದಾಳಿಯಲ್ಲಿ ಶನಿವಾರ ಸಾವನ್ನಪ್ಪಿದ್ದಾನೆ. ರದ್ವಾನ್ ಫೋರ್ಸ್ನ ಮುಖ್ಯಸ್ಥ ಅಹ್ಮದ್ ವಹೆಬ್ನನ್ನ ಇಸ್ರೇಲಿ ಪಡೆಗಳು ಕೊಂದು ಹಾಕಿವೆ. ಹೆಜ್ಬುಲ್ಲಾ ಪಡೆಗಳ ದಕ್ಷಿಣ ಕಮಾಂಡರ್ ಅಲಿ ಕರಾಕಿ ನಸ್ರಲ್ಲಾನ ಜೊತೆಗೆ ಸಾವಿಗೀಡಾಗಿದ್ದಾನೆ. ಹೆಜ್ಬುಲ್ಲಾ ಪಡೆಯ ಡ್ರೋನ್ ವಿಭಾಗದ ಮುಖ್ಯಸ್ಥ ಮೊಹಮ್ಮದ್ ಸುರೂರ್ನನ್ನ ಹೂರ್ ಯಾತ್ರೆಗೆ ಕಳುಹಿಸಿಕೊಡಲಾಗಿದೆ. ಮಿಸೈಲ್ ಯೂನಿಟ್ ಮುಖ್ಯಸ್ಥ ಇಬ್ರಾಹಿಂ ಕೊಬೆಸಿಸಿ ಕೂಡ ವಾಯುದಾಳಿಯಲ್ಲಿ ಪ್ರಾಣ ಬಿಟ್ಟಿದ್ದಾನೆ. ಹಾಗೆ ಇಸ್ರೇಲ್ ಹೆಜ್ಬುಲ್ಲಾ ಸಂಘರ್ಷ ಶುರುವಾದ ದಿನದಿಂದ ಫೌದ್ ಶುಕರ್ ಸೇರಿದಂತೆ ಹತ್ತಾರು ಕಮಾಂಡರ್ಗಳನ್ನ ಬಲಿ ತಗೊಂಡಿದೆ. ಹೀಗಾಗಿ ಸದ್ಯಕ್ಕೆ ಹೆಜ್ಬುಲ್ಲಾದ ಶಕ್ತಿಯಲ್ಲಿ ಕುಗ್ಗಿದ ಹಾಗೆ ಕಾಣ್ತಾ ಇದೆ. ಹಾಗಂತ ಹೆಜ್ಬುಲ್ಲಾನ ಗಾಜಾದ ಹಮಾಸ್ ಜೊತೆ ಹೋಲಿಕೆ ಮಾಡೋದಕ್ಕೆ ಸಾಧ್ಯವಾಗೋದಿಲ್ಲ. ಹಮಾಸ್ ಸಂಘಟನೆಯ ಶಕ್ತಿಗಿಂತ ಹೆಜ್ಬುಲ್ಲಾ ಹತ್ತು ಪಟ್ಟು ಶಕ್ತಿಶಾಲಿ. ಅವರ ಬಳಿ ಬಲಿಷ್ಠ ಮಿಸೈಲುಗಳಿವೆ, ಆಯುಧಗಳಿಗೆ ಕೊರತೆ ಇಲ್ಲ. ಹೆಜ್ಬುಲ್ಲಾ ಪ್ರತಿ ವರ್ಷ ತನ್ನ ಆಯುಧಗಳಿಗೆ ಅಂತಲೇ ಸುಮಾರು ಏಳು ನೂರು ಮಿಲಿಯನ್ ಡಾಲರ್ನಷ್ಟು ಹಣವನ್ನು ಖರ್ಚು ಮಾಡುತ್ತೆ. ಇದರ ಜೊತೆಗೆ ಅವರಿಗೆ ಹೆಚ್ಚುವರಿ ಆಯುಧಗಳನ್ನ, ಡ್ರೋನ್ಗಳನ್ನ, ಮಿಸೈಲ್ಗಳನ್ನ ಕೊಡೋದಕ್ಕೆ ಇರಾನ್ ಇದ್ದೇ ಇದೆ. ಹಾಗೆ ಹೆಜ್ಬುಲ್ಲಾ ಸೇನೆ ಕೂಡ ಹಮಾಸ್ಗಿಂತಲೂ ಬಲಿಷ್ಠವಾದ ಮತ್ತು ತರಬೇತಿ ಪಡೆದ ಸೇನೆ. ಹೀಗಾಗಿ ಹೆಜ್ಬುಲ್ಲಾ ಶಕ್ತಿಯನ್ನ ಹಮಾಸ್ ಜೊತೆ ಕಂಪೇರ್ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಆದರೆ ಸದ್ಯದ ಪರಿಸ್ಥಿತಿ ಹೇಗಿದೆ ಅಂದ್ರೆ, ಹೆಜ್ಬುಲ್ಲಾದ ಬಹುತೇಕ ಎಲ್ಲ ಸೀನಿಯರ್ ಕಮಾಂಡರ್ಗಳು, ನಾಯಕರು ಸಾವಿಗೀಡಾಗಿದ್ದಾರೆ. ಹೀಗಾಗಿ ಅದು ತನ್ನ ಶಕ್ತಿಯನ್ನ ಕಳ್ಕೊಂಡಿದೆ. ಇದೇ ಕಾರಣಕ್ಕೆ ಇರಾನ್ ತನ್ನ ಸುಮಾರು ಎರಡು ಸಾವಿರ ಇಸ್ಲಾಮಿಕ್ ರೆಸಿಸ್ಟೆನ್ಸ್ ಫೋರ್ಸ್ ಸೈನಿಕರನ್ನ ಲೆಬನಾನ್ ದಕ್ಷಿಣ ಭಾಗಕ್ಕೆ ಹೆಜ್ಬುಲ್ಲಾದ ನೆರವಿಗೆ ಕಳುಹಿಸಿಕೊಡುವ ಬಗ್ಗೆ ನಿರ್ಧಾರವನ್ನ ಕೈಗೊಂಡಿದೆ. ಇದೇ ಸಂದರ್ಭದಲ್ಲಿ ಹೆಜ್ಬುಲ್ಲಾದ ಶಕ್ತಿಯನ್ನ ಸಂಪೂರ್ಣವಾಗಿ ನಾಶ ಮಾಡಿಬಿಡುವ ಸಂಕಲ್ಪ ತೊಟ್ಟಿರುವ ಇಸ್ರೇಲ್ ಆಪರೇಷನ್ ನಾರ್ದರ್ನ್ ಆರೋಸ್ ಅನ್ನ ಶುರು ಮಾಡಿದೆ.
ಇದೊಂದು limited localised targeted land attack ಅಂತ ಇಸ್ರೇಲ್ ಹೇಳ್ಕೊಳ್ತಾ ಇದೆ. ಇಲ್ಲಿ ಲಿಮಿಟೆಡ್ ಮತ್ತು ಟಾರ್ಗೆಟೆಡ್ ಅಂದ್ರೆ ಇಸ್ರೇಲಿಗೆ ಇಡೀ ಲೆಬನಾನ್ ಅನ್ನು ಆಕ್ರಮಿಸಿಕೊಳ್ಳುವ ಅಥವಾ ಲೆಬನಾನ್ ಮೇಲೆ ಸಂಪೂರ್ಣವಾಗಿ ಯುದ್ಧ ಮಾಡುವ ಇರಾದೆ ಇಲ್ಲ. ಅವರ ಟಾರ್ಗೆಟ್ ಲೆಬನಾನಿನ ದಕ್ಷಿಣ ಭಾಗ. ಗೆಳೆಯರೆ, ಇದು ಲೆಬನಾನ್. ಇಲ್ಲಿನ ದಕ್ಷಿಣ ಭಾಗ ಇದೆ ನೋಡಿ, ಇಲ್ಲಿ ಲೆಬನಾನ್ ಇಸ್ರೇಲ್ ಜೊತೆ ಗಡಿ ಹಂಚಿಕೊಳ್ಳುತ್ತೆ. ಈ ಭಾಗದಲ್ಲಿ ಶಿಯಾ ಮುಸ್ಲಿಮರ ಸಂಖ್ಯೆ ಹೆಚ್ಚಿದೆ ಮತ್ತು ಈ ಭಾಗದಲ್ಲೇ ಹೆಜ್ಬುಲ್ಲಾ ಕೂಡ ಇರೋದು. ಈ ಹೆಜ್ಬುಲ್ಲಾ ಅನ್ನೋದು ಮಧ್ಯಪ್ರಾಚ್ಯದಲ್ಲಿ ಹೋರಾಟ ಮಾಡ್ತಾ ಇರುವ ಶಿಯಾ ಮುಸ್ಲಿಂ ಗೆರಿಲ್ಲಾ ಪಡೆ. ಇದಕ್ಕೆ ಇರಾನ್ನ ಬೆಂಬಲ ಇದೆ. ಮೊನ್ನೆ ಹಸನ್ ನಸ್ರಲ್ಲಾನನ್ನ ಇಸ್ರೇಲ್ ಹೊಡೆದು ಕೆಡವುತ್ತಲ್ಲ, ಆಗ ಭಾರತದಲ್ಲಿ ಕೂಡ ಒಂದಷ್ಟು ಪ್ರತಿಭಟನೆಗಳು ನಡೆದದ್ದನ್ನ ನೀವು ಪೇಪರು ಟಿವಿಗಳಲ್ಲಿ ನೋಡಿರ್ತೀರಿ. ಕಾಶ್ಮೀರದಲ್ಲಿ ಪಿ ಡಿ ಪಿ ಒಂದಿನ ತನ್ನ ಚುನಾವಣಾ ಪ್ರಚಾರವನ್ನು ಕೂಡ ನಿಲ್ಲಿಸಿ ನಸ್ರಲ್ಲಾನಿಗಾಗಿ ಸಂತಾಪ ಸೂಚಿಸಿತು. ಎನ್ ಸಿ ಪಿ ಕೂಡ ನಸ್ರಲ್ಲಾನ ಸಾವನ್ನ ಖಂಡಿಸಿ ಇಸ್ರೇಲ್ ಲೆಬನಾನ್ ಮೇಲೆ ಹೆಜ್ಬುಲ್ಲಾಗಳ ಮೇಲೆ ದಾಳಿ ಮಾಡಬಾರದು ಅಂತ ಹೇಳ್ತು. ಕಾಶ್ಮೀರದಲ್ಲಿ ಸಾವಿರಾರು ಜನ ನಸ್ರಲ್ಲಾನ ಫೋಟೋ ಹಿಡ್ಕೊಂಡು ಹೆಜ್ಬುಲ್ಲಾ ಹೆಜ್ಬುಲ್ಲಾ ಅಂತ ಘೋಷಣೆ ಕೂಗ್ತಾ ಒಂದು ಮೆರವಣಿಗೆಯನ್ನು ಮಾಡಿದ್ರು. ಹಾಗೆ ಲಖನೌನಲ್ಲಿ ಕೂಡ ಇದೇ ಥರದ ಒಂದು ಮೆರವಣಿಗೆ ನಡೀತು. ಅದರಲ್ಲಿ ಭಾಗಿಯಾಗಿದ್ದವರು ಶಿಯಾ ಮುಸ್ಲಿಮರು. ಹೆಜ್ಬುಲ್ಲಾ ನಾಯಕನ ಸಾವು ಶಿಯಾ ಸಮುದಾಯದ ನೋವಿಗೆ ಕಾರಣವಾಗ್ತಾ ಇದೆ. ಈ ಹಿಂದೆ ಇಸ್ರೇಲ್ ಗಾಜಾದ ಮೇಲೆ ದಾಳಿ ಮಾಡ್ತಲ್ಲ, ಆಗ ನಿಮಗೆ ಜಗತ್ತಿನ ನಾನಾ ಭಾಗಗಳಲ್ಲಿ ಕಂಡುಬಂದ ಪ್ರತಿಭಟನೆಗಳು ಸುನ್ನಿ ಮುಸ್ಲಿಮರು ಮಾಡಿದ ಪ್ರತಿಭಟನೆಗಳಾಗಿತ್ತು. ಜಗತ್ತಲ್ಲಿ ಶಿಯಾಗಳ ಸಂಖ್ಯೆ ತುಂಬಾ ದೊಡ್ಡ ಪ್ರಮಾಣದಲ್ಲಿ ಇಲ್ಲ. ಭಾರತದ ಲೆಕ್ಕ ಮಾತ್ರ ನಾವು ನೋಡೋದಾದ್ರೆ ನಮ್ಮಲ್ಲಿ ಶೇಕಡ ಹದಿನೈದರಷ್ಟು ಶಿಯಾಗಳಿದ್ದಾರೆ. ಹಸನ್ ನಸ್ರಲ್ಲಾ ಶಿಯಾ, ಆದ್ದರಿಂದ ಅವನ ಸಾವಿನ ಹಿನ್ನೆಲೆಯಲ್ಲಿ ಜಗತ್ತಿನ ನಾನಾ ಭಾಗಗಳಲ್ಲಿ ದೊಡ್ಡ ಮಟ್ಟದ ಪ್ರತಿಭಟನೆಗಳೇನೋ ಕಂಡು ಬರ್ತಾ ಇಲ್ಲ. ಅವನು ಸತ್ತಿದ್ದು ಸುನ್ನಿಗಳ ಪರ ಹೋರಾಟ ಮಾಡಿದ್ದಕ್ಕೇನೆ ಆದರೂ ಕಣ್ಣೀರು ಹಾಕೊಂಡು ಮೆರವಣಿಗೆ ಮಾಡಿದ್ದು ಶಿಯಾಗಳು ಮಾತ್ರ. ಇನ್ನು ಈ ಶಿಯಾ ಹಾಗೂ ಹೆಜ್ಬುಲ್ಲಾ ನೆಲೆಗಳಿರೋ ಜಾಗಗಳ ಮೇಲೆ ಈಗ ಇಸ್ರೇಲ್ ತನ್ನ ದಾಳಿಯನ್ನ ಮತ್ತಷ್ಟು ಹೆಚ್ಚು ಮಾಡ್ತಾ ಇದೆ. ಒಂದ್ ಕಡೆ ವೈಮಾನಿಕ ದಾಳಿ ನಡೀತಾ ಇದೆ, ಅದರ ಜೊತೆಗೆ ಈಗ ಆರ್ಟಿಲರಿಯ ಮೂಲಕ ಕೂಡ ಇಸ್ರೇಲ್ ದಾಳಿಯನ್ನು ಶುರು ಮಾಡಿದೆ. ಹಾಗೆ ನೋಡಿದ್ರೆ ಇಸ್ರೇಲ್ ಲೆಬನಾನ್ ಮೇಲೆ ಈ ರೀತಿಯ ದಾಳಿ ಮಾಡ್ತಾ ಇರೋದು ಕೂಡ ಇದೇ ಮೊದಲೇನಲ್ಲ. ಈ ಹಿಂದೆ ಇದೇ ಲೆಬನಾನ್ನ ದಕ್ಷಿಣ ಭಾಗದಲ್ಲಿ ಪಿ ಎಲ್ ಒ ಅಂದ್ರೆ ಪ್ಯಾಲೆಸ್ತೀನ್ ಲಿಬರೇಷನ್ ಆರ್ಮಿ ಇತ್ತು. ಅವರು ಇಸ್ರೇಲ್ ವಿರುದ್ಧ ಹೋರಾಟ ಮಾಡ್ತಾ ಇದ್ರು. ಲೆಬನಾನ್ನ ದಕ್ಷಿಣ ಭಾಗದಲ್ಲಿ ಕೂತ್ಕೊಂಡು ಅಲ್ಲಿಂದ ಇಸ್ರೇಲಿನ ಉತ್ತರ ಭಾಗದ ಮೇಲೆ ದಾಳಿ ಮಾಡೋದಕ್ಕೆ ಅವರು ಶುರು ಮಾಡಿದ್ರು. ಹೀಗಾಗಿ ಇಸ್ರೇಲ್ ಈ ಪಿ ಎಲ್ ಒನ ಮಟ್ಟ ಹಾಕೋದಕ್ಕೆ ಲೆಬನಾನ್ಗೆ ಪ್ರವೇಶ ಮಾಡಬೇಕಾಗಿ ಬಂತು. ಹೀಗೆ ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಇಸ್ರೇಲ್ ಲೆಬನಾನ್ ಒಳಕ್ಕೆ ಬಂತು. ಅದರ ಪರಿಣಾಮ ಅಂದ್ರೆ ಅಲ್ಲಿಂದ ಪಿ ಎಲ್ ಒ ಏನು ಓಡ್ ಹೋಯ್ತು, ಅವರು ಟ್ಯುನೇಷಿಯಾ ಸೇರ್ಕೊಂಡ್ರು. ಇಸ್ರೇಲ್ ಕೂಡ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ತನ್ನ ಸೇನೆಯನ್ನ ಲೆಬನಾನ್ನಿಂದ ಹಿಂದಕ್ಕರಿಸ್ಕೊಳ್ತು. ಆದ್ರೆ ಇಸ್ರೇಲ್ ಲೆಬನಾನ್ ಅನ್ನ ಪ್ರವೇಶ ಮಾಡಿದ್ದು ಹೆಜ್ಬುಲ್ಲಾ ಹುಟ್ಟೋದಿಕ್ಕೆ ಕಾರಣ ಆಯಿತು. ಮುಂದೆ ಹೆಜ್ಬುಲ್ಲಾ ಹಾಗೂ ಇಸ್ರೇಲ್ ನಡುವೆ ದೊಡ್ಡ ಮಟ್ಟದ ಸಂಘರ್ಷಗಳಾದವು. ಹೀಗಾಗಿ ಎರಡು ಸಾವಿರದ ಆರರಲ್ಲಿ ಮತ್ತೆ ಇಸ್ರೇಲ್ ಲೆಬನಾನಿನ ದಕ್ಷಿಣ ಭಾಗಕ್ಕೆ ನುಗ್ಗಿತು. ಆ ಸಂದರ್ಭದಲ್ಲಿ ವಿಶ್ವಸಂಸ್ಥೆ, ವಿಶ್ವ ಸಮುದಾಯಗಳ ಮಧ್ಯಸ್ಥಿಕೆಯ ಪರಿಣಾಮ ಇಸ್ರೇಲ್ ಕದನ ವಿರಾಮವನ್ನು ಘೋಷಣೆ ಮಾಡಿ ಅಲ್ಲಿಂದ ತನ್ನ ಸೇನೆಯನ್ನ ಹಿಂದಕ್ಕೆ ಕರೆಸ್ಕೋಬೇಕಾಗಿ ಬಂತು. ಹೀಗೆ ಇಸ್ರೇಲ್ ವಾಪಸ್ಸು ಬಂದ ಬೆನ್ನಲ್ಲೇ ಅಲ್ಲಿ ಮತ್ತೆ ಹೆಜ್ಬುಲ್ಲಾ ತನ್ನ ಶಕ್ತಿಯನ್ನು ಹೆಚ್ಚು ಮಾಡ್ಕೊಳ್ತಾ ಹೋಯಿತು. ಹೀಗಾಗಿ ಈ ಬಾರಿ ಇಸ್ರೇಲ್ ತನ್ನ ಕಾರ್ಯಾಚರಣೆಯ ಶೈಲಿಯನ್ನ ಬದಲಾಯಿಸಿಕೊಂಡ ಹಾಗೆ ಕಾಣ್ತಾ ಇದೆ. ಈ ಬಾರಿ ದಕ್ಷಿಣ ಲೆಬನಾನ್ ಅನ್ನ ಪುಡಿಗುಟ್ಟೋದು ಮಾತ್ರ ಅಲ್ಲ, ಅಲ್ಲಿ ಇಸ್ರೇಲ್ ತನ್ನ ಸೇನೆಯನ್ನ ಕೂಡ ನೆಲೆಗೊಳಿಸುವ ನಿರ್ಧಾರವನ್ನು ಮಾಡದಂತಿದೆ ಮತ್ತು ಲೆಬನಾನಿನ ದಕ್ಷಿಣ ಭಾಗವನ್ನ ತನ್ನ ಹಿಡಿತದಲ್ಲೇ, ಅಂದ್ರೆ ಈಗ ಸಿರಿಯಾದ ಗೋಲನ್ ಹೈಟ್ಸ್ ಪ್ರದೇಶವನ್ನು ಹೇಗೆ ಇಸ್ರೇಲ್ ತನ್ನ ಕೈಯಲ್ಲಿ ಇಟ್ಕೊಂಡಿದೆಯೋ, ಯುಕ್ರೇನ್ನ ಪೂರ್ವ ಭಾಗದ ಪ್ರದೇಶಗಳನ್ನು ಆಕ್ರಮಿಸಿಕೊಂಡಿರುವ ರಷ್ಯಾ ಅಲ್ಲಿ ಹೇಗೆ ತನ್ನ ಆಡಳಿತವನ್ನು ಸ್ಥಾಪನೆ ಮಾಡಿದೆಯೋ ಅದೇ ರೀತಿ ಈ ಲೆಬನಾನ್ನ ದಕ್ಷಿಣ ಭಾಗವನ್ನು ಕೂಡ ಆಕ್ರಮಿಸಿಕೊಂಡು ತನ್ನ ಕೈಯಲ್ಲೇ ಇಟ್ಟುಕೊಳ್ಳುವ ಯೋಜನೆಯನ್ನ ಈಗ ಇಸ್ರೇಲ್ ಹಾಕೊಂಡಿದೆ. ಹೀಗಾಗಿ ಇಸ್ರೇಲಿ ಸೇನೆ ಲೆಬನಾನ್ ಪ್ರವೇಶ ಮಾಡಿವೆ. ಅಲ್ಲಿನ ಜನಕ್ಕೆ ಲೆಬನಾನ್ ಉತ್ತರ ಭಾಗದ ಸುರಕ್ಷಿತ ಸ್ಥಳಗಳಿಗೆ ಹೋಗಿ ಅಂತ ಇಸ್ರೇಲ್ ಸೂಚನೆಯನ್ನು ಕೂಡ ಕೊಟ್ಟಿದೆ. ಹಾಗೆ ಈ ದಾಳಿಯ ಉದ್ದೇಶ ಇಸ್ರೇಲಿನ ಉತ್ತರ ಭಾಗವನ್ನ ಮತ್ತು ಅಲ್ಲಿನ ಜನರನ್ನ ಹೆಜ್ಬುಲ್ಲಾ ಉಗ್ರರ ದಾಳಿಯಿಂದ ಕಾಪಾಡಿಕೊಳ್ಳೋದು ಅಂತ ಇಸ್ರೇಲ್ ಹೇಳ್ತಾ ಇದೆ. ಇನ್ನು ಇಸ್ರೇಲಿನ ಈ ದಾಳಿಗೆ ವಿಶ್ವಸಂಸ್ಥೆ ಹಾಗೂ ಅಮೆರಿಕಾಗಳು ತೀವ್ರ ಆಕ್ಷೇಪವನ್ನು ವ್ಯಕ್ತಪಡಿಸ್ತಾ ಇವೆ. ಆದರೆ ಇಸ್ರೇಲ್ ಆ ಬಗ್ಗೆ ಹೆಚ್ಚು ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗ್ತಾ ಇಲ್ಲ. ಇನ್ನು ಇದೇ ಸಂದರ್ಭದಲ್ಲಿ ಇರಾನಿನ ಜನಕ್ಕೆ ಬಿಡುಗಡೆಯನ್ನ ಕೊಡಿಸುವ ಮಾತುಗಳನ್ನು ಕೂಡ ಇಸ್ರೇಲ್ನ ಪ್ರಧಾನಿ ನೆತನ್ಯಾಹು ಆಡಿದ್ದಾರೆ. ಗೆಳೆಯರೆ, ನಿಮಗೆ ನೆನಪಿರಬೇಕು, ಕೆಲ ವರ್ಷಗಳ ಹಿಂದೆ ಇರಾನ್ನಲ್ಲಿ ವಿಪರೀತ ಪ್ರಮಾಣದ ಹಿಜಾಬ್ ಗಲಾಟೆಗಳು ಭುಗಿಲೆದ್ವು. ಅಲ್ಲಿನ ಹೆಣ್ಣು ಮಗಳೊಬ್ಬಳು ಸರಿಯಾಗಿ ಹಿಜಾಬ್ ಧರಿಸಿಲ್ಲ ಅನ್ನೋ ಕಾರಣಕ್ಕೆ ಅಲ್ಲಿನ ಪೊಲೀಸರು ಆಕೆಯನ್ನ ನಡು ರಸ್ತೆಯಲ್ಲಿ ಹೊಡೆದುಕೊಂಡಿದ್ರು. ಅದರ ಬಿಸಿ ಇಡೀ ಇರಾನ್ಗೆ ವ್ಯಾಪಿಸ್ತು. ನೂರಾರು ಜನ ಆ ಸಾವಿಗೆ ದೊಡ್ಡ ಮಟ್ಟದ ಪ್ರತಿಭಟನೆಗಳನ್ನು ಶುರು ಮಾಡಿದರು. ಇರಾನಿನ ಕಟ್ಟರ್ ಆಡಳಿತದ ವಿರುದ್ಧ ಅಲ್ಲಿನ ಪ್ರಜ್ಞಾವಂತರು, ಬುದ್ಧಿವಂತರು ಬೀದಿಗಿಳಿದ್ರು. ಈಗಲೂ ಕೂಡ ಇರಾನ್ನಲ್ಲಿ ಆ ಬೆಂಕಿ ಹಾಗೇ ಇದೆ. ಅದರ ಪರಿಣಾಮನೇ ಅಲ್ಲಿ ರೈಸಿ ಸಾವಿನ ನಂತರ ನಡೆದ ಚುನಾವಣೆಗಳಲ್ಲಿ ಕಟ್ಟರ್ ಬಣಕ್ಕೆ ಸೋಲಾಗಿ ಪ್ರಗತಿಪರ ನಾಯಕ ಅನ್ನಿಸ್ಕೊಂಡಿದ್ದ ಪೆಜೆಶ್ಕಿಯಾನ್ ಗೆಲ್ಲೋದಕ್ಕೆ ಸಾಧ್ಯವಾಗಿದೆ. ಈ ಪೆಜೆಶ್ಕಿಯಾನ್ ಹಾಗೂ ಇರಾನ್ ಸರ್ವೋಚ್ಚ ನಾಯಕ ಆಯತುಲ್ಲಾ ಖೊಮೇನಿ ಬಣಗಳ ನಡುವೆ ಇವತ್ತಿಗೂ ಕೂಡ ಸಾಕಷ್ಟು ವಿಷಯಗಳಿಗೆ ಸಂಬಂಧಪಟ್ಟ ಹಾಗೆ ವಿವಾದಗಳು ಹಾಗೆ ಇವೆ. ಅಲ್ಲಿ ಮಾತಾಡಿದರೆ ಸರ್ಕಾರ ಕೊಲ್ಲುತ್ತೆ. ಹೀಗಾಗಿ ಜನ ಕೂಡ ತಮ್ಮ ಹಕ್ಕುಗಳ ಬಗ್ಗೆ ಬಹಿರಂಗವಾಗಿ ಮಾತಾಡೋದನ್ನು ನಿಲ್ಲಿಸಿದ್ದಾರೆ. ಎಲ್ಲಿವರೆಗೆ ಖಮೇನಿ ಇರ್ತಾನೋ ಅಲ್ಲಿವರೆಗೆ ಇರಾನ್ನ ಪರಿಸ್ಥಿತಿ ಹೀಗೆ ಇರುತ್ತೆ. ಇನ್ನು ನೆತನ್ಯಾಹು ಇರಾನಿನ ಜನಕ್ಕೆ ಕಟ್ಟರುವಾದದಿಂದ ಮುಕ್ತಿ ಕೊಡಿಸ್ತೀನಿ ಅಂತ ಹೇಳಿರೋ ಮಾತಿದೆಯಲ್ಲ, ಅದು ಇರಾನಿನ ಸರ್ವೋಚ್ಚ ನಾಯಕ ಖಮೇನಿಯ ಅಂತ್ಯದ ಬಗ್ಗೆ ಇಸ್ರೇಲ್ ಕೊಡ್ತಾ ಇರೋ ಸೂಚನೆನ ಗೊತ್ತಿಲ್ಲ. ಆದರೆ ಈಗಾಗಲೇ ಆ ಬಗ್ಗೆ ಇರಾನ್ ಹೆದರಿದಂತೆ ಕಾಣ್ತಾ ಇದೆ. ಖಮೇನಿಯನ್ನ ರಹಸ್ಯ ಸ್ಥಳದಲ್ಲಿ ಬಚ್ಚಿಡೋ ಕೆಲಸವನ್ನು ಕೂಡ ಅಲ್ಲಿನ ಆಡಳಿತ ಮಾಡಿದೆ. ಆದರೆ ಒಂದು ಮೂಲದ ಪ್ರಕಾರ ಇರಾನ್ ಸರ್ವೋಚ್ಚ ನಾಯಕ ಹಾಗೂ ಅಲ್ಲಿನ ಇಸ್ಲಾಮಿಕ್ ರಿಪಬ್ಲಿಕ್ ವಿರುದ್ಧ ಇರಾನಿನ ಸೇನೆ ಮತ್ತು ವಿವಿಧ ಏಜೆನ್ಸಿಗಳಲ್ಲಿನ ಒಂದಷ್ಟು ಅಧಿಕಾರಿಗಳು ಬೇಸರಗೊಂಡಿದ್ದಾರೆ. ಮೊನ್ನೆ ಹಮಾಸ್ ನಾಯಕ ಇಸ್ಮಾಯಿಲ್ ಹನ್ಯಾನನ್ನ ಇಸ್ರೇಲ್ ಕೊಂದು ಹಾಕ್ತಲ್ಲ, ಆ ಕಾರ್ಯಾಚರಣೆಯ ಹಿಂದೆ ಇರಾನ್ ರೆವಲ್ಯೂಷನರಿ ಗಾರ್ಡ್ಸ್ ಅಂದ್ರೆ ಅಲ್ಲಿನ ಸೇನೆಯ ಕೆಲ ಅಧಿಕಾರಿಗಳ ಕೈವಾಡ ಇತ್ತು ಅನ್ನೋ ಮಾತುಗಳು ಕೇಳಿಬಂದವು. ಹಾಗೆ ಮೊನ್ನೆ ಕೂಡ ಹಸನ್ ನಸ್ರಲ್ಲಾನ ನೆಲೆಗಳ ಬಗ್ಗೆ ಖಚಿತ ಮಾಹಿತಿಯನ್ನು ಕೊಟ್ಟಿದ್ದು ಇರಾನ್ ಏಜೆಂಟ್ರೇ ಅಂತ ಕೂಡ ಹೇಳಲಾಯಿತು. ಹೀಗಿರುವಾಗ ಇಸ್ರೇಲ್ ಮನಸ್ಸು ಮಾಡಿದ್ರೆ ಖಮೇನಿಯ ನೆಲೆಯನ್ನ ಹುಡುಕೋದು ಕಷ್ಟ ಏನಾಗೋದಿಲ್ಲ. ಈಗ ನೆತನ್ಯಾಹು ಅದೇ ಮಾತಾಡ್ತಿದಾರಾ? ಯಾಕೆಂದ್ರೆ ಮೊನ್ನೆ ವಿಶ್ವಸಂಸ್ಥೆಯಲ್ಲಿ ಭಾಷಣ ಮಾಡುವಾಗ ಕೂಡ ನೆತನ್ಯಾಹು ಇರಾನಿನ ಯಾವುದೇ ಮೂಲೆಯನ್ನ ಕೂಡ ನಾವು ಟಾರ್ಗೆಟ್ ಮಾಡಿಕೊಂಡು ದಾಳಿ ಮಾಡುವ ಸಾಮರ್ಥ್ಯವನ್ನು ಹೊಂದಿದ್ದೀವಿ ಅಂತ ಹೇಳಿದ್ರು. ಆ ಮೂಲಕ ಇರಾನ್ ಮೇಲೆ ದಾಳಿ ಮಾಡುವ ಎಚ್ಚರಿಕೆಯನ್ನ ಅಥವಾ ಇರಾನ್ ಸರ್ವೋಚ್ಚ ನಾಯಕನನ್ನ ಕೊಂದು ಮುಗಿಸುವ ಬೆದರಿಕೆಯನ್ನ ಇಸ್ರೇಲ್ ಒಡ್ತಾ ಇದೆಯಾ? ಅಥವಾ ಹೀಗೆ ಹೇಳಿ ಇರಾನ್ಗೆ ಹೆದರಿಕೆ ಉಂಟು ಮಾಡಿ ಅವರ ಗಮನವನ್ನ ಬೇರೆಡೆಗೆ ಸೆಳೆಯುವ ಪ್ರಯತ್ನವನ್ನ ಇಸ್ರೇಲ್ ಮಾಡ್ತಾ ಇದೆಯಾ? ಯುದ್ಧತಂತ್ರಗಳಲ್ಲಿ ಯಾವುದನ್ನೂ ಕೂಡ ಹೀಗೆ ಅಂತ ಹೇಳೋದಕ್ಕೆ ಬರೋದಿಲ್ಲ. ಅಂತೂ ಇಸ್ರೇಲ್ ಪ್ರಧಾನಿ ನೆತನ್ಯಾಹು ಇರಾನ್ನ ಜನಕ್ಕೆ ಸ್ವಾತಂತ್ರ್ಯವನ್ನು ಕೊಡಿಸುವ ಮಾತುಗಳನ್ನಂತೂ ಆಡಿದ್ದಾರೆ. ಇಲ್ಲಿ ಇಷ್ಟೆಲ್ಲ ಬೆಳವಣಿಗೆಗಳು ನಡೀತಿರುವಾಗ ಭಾರತದ ಪ್ರಧಾನಿ ನರೇಂದ್ರ ಮೋದಿ ಕೂಡ ಇಸ್ರೇಲ್ ಪ್ರಧಾನಿ ನೆತನ್ಯಾಹು ಜೊತೆ ದೂರವಾಣಿ ಮಾತುಕತೆ ನಡೆಸಿದ್ದಾರೆ. ಇಲ್ಲಿ ಮೋದಿ ಇಸ್ರೇಲ್ಗೆ ದಾಳಿಯನ್ನ ನಿಲ್ಲಿಸಿ ಅಂತಲೋ ಲೆಬನಾನ್ ಮೇಲೆ ದಾಳಿಯನ್ನ ಮಾಡಬೇಡಿ ಅಂತಲೋ ಹೇಳೋದಕ್ಕೆ ಹೋಗಿಲ್ಲ. ಬದಲಿಗೆ ಭಯೋತ್ಪಾದನೆಗೆ ಈ ಜಗತ್ತಲ್ಲಿ ಜಾಗ ಇಲ್ಲ ಅನ್ನೋ ಮಾತುಗಳನ್ನು ಹೇಳಿದ್ದಾರೆ. ಹಾಗೆ ಮಧ್ಯಪ್ರಾಚ್ಯದಲ್ಲಿ ಶಾಂತಿ ನೆಲೆಗೊಳಿಸುವ ಕೆಲಸ ಬೇಗ ಆಗಲಿ ಅನ್ನೋ ಆಶಯವನ್ನು ಕೂಡ ವ್ಯಕ್ತಪಡಿಸಿದ್ದಾರೆ. ಅಗತ್ಯ ಬಿದ್ದರೆ ಶಾಂತಿ ಸ್ಥಾಪನೆಗೆ ಭಾರತ ಯಾವುದೇ ಸಹಾಯ ಮಾಡೋದಕ್ಕೆ ಸಿದ್ಧ ಅಂತ ಕೂಡ ಭಾರತದ ಪ್ರಧಾನಿ ಹೇಳಿದ್ದಾರೆ. ಇಲ್ಲಿ ಭಾರತದ ನಿಲುವು ಯಥಾ ಪ್ರಕಾರ ಹಳೆಯ ತಟಸ್ಥ ನೀತಿಯ ಕಾಲದಲ್ಲೇ ಇದೆ. ಭಾರತ ಹಮಾಸ್ನಾಗ್ಲಿ ಅಥವಾ ಹೆಜ್ಬುಲ್ಲಾನಾಗ್ಲಿ ಉಗ್ರ ಸಂಘಟನೆಗಳು ಅಂತ ಕರೆಯೋದಕ್ಕೆ ಹೋಗಿಲ್ಲ. ಯಾಕೆಂದ್ರೆ ಆ ಎರಡೂ ಸಂಘಟನೆಗಳನ್ನ ಉಗ್ರ ಸಂಘಟನೆಗಳ ಪಟ್ಟಿಗೆ ವಿಶ್ವಸಂಸ್ಥೆ ಸೇರಿಸಿಲ್ಲ. ಆದರೆ ಅಮೆರಿಕ ಸೇರಿದಂತೆ ಒಂದಷ್ಟು ದೇಶಗಳು ಈ ಹಮಾಸ್ ಮತ್ತು ಹೆಜ್ಬುಲ್ಲಾಗಳನ್ನು ಉಗ್ರ ಸಂಘಟನೆಗಳ ಪಟ್ಟಿಯಲ್ಲಿಟ್ಟಿವೆ. ಯಾವುದನ್ನ ವಿಶ್ವಸಂಸ್ಥೆ ಒಪ್ಪಿಲ್ವೋ ಅದನ್ನ ಭಾರತದ ಸರ್ಕಾರ ಕೂಡ ಅಧಿಕೃತವಾಗಿ ಒಪ್ಪೋದಿಲ್ಲ. ಅಂದ್ರೆ ವಿಶ್ವಸಂಸ್ಥೆ ಈ ಎರಡೂ ಸಂಘಟನೆಗಳನ್ನ ಉಗ್ರರ ಲಿಸ್ಟಲ್ಲಿಟ್ಟರೆ ಮಾತ್ರ ಭಾರತ ಅದನ್ನ ಅಧಿಕೃತವಾಗಿ ಉಗ್ರಗಾಮಿ ಸಂಘಟನೆಗಳು ಅಂತ ಕರೆಯುತ್ತೆ. ಭಾರತ ಮೊದಲಿಂದಲೂ ಇಂಥ ದ್ವಂದ್ವಗಳನ್ನ ವಿಶ್ವಸಂಸ್ಥೆಯ ಅಂಧಾನುಕರಣೆಯನ್ನ ಮಾಡ್ತಲೇ ಬರ್ತಾ ಇದೆ ಮತ್ತು ಇದಕ್ಕೆ ಆಲಿಪ್ತ ತಟಸ್ಥ ನೀತಿ ಅನ್ನೋ ಹೆಸರನ್ನು ಕೂಡ ಭಾರತ ಕೊಟ್ಟಿದೆ. ಭಾರತ ಮೊದಲಿಂದಲೂ ಇಂಥ ದ್ವಂದ್ವಗಳನ್ನ ತನಗೆ ನಯಾಪೈಸೆ ಉಪಕಾರ ಮಾಡದೇ ಇದ್ರೂ ವಿಶ್ವಸಂಸ್ಥೆಯ ಅಂಧಾನುಕರಣೆಯನ್ನ ಮಾಡ್ತಲೇ ಬರ್ತಾ ಇದೆ ಮತ್ತು ಇದಕ್ಕೆ ಆಲಿಪ್ತ ತಟಸ್ಥ ನೀತಿ ಅನ್ನೋ ಹೆಸರನ್ನ ಕೊಟ್ಕೊಂಡಿದೆ. ಹೀಗಾಗಿನೇ ಈಗಲೂ ಕೂಡ ಉಗ್ರವಾದ ಜಗತ್ತಲ್ಲಿರಬಾರದು ಅನ್ನೋ ತನ್ನ ಆಶಯವನ್ನ ಭಾರತ ಇಸ್ರೇಲ್ಗೆ ತಿಳಿಸಿದೆಯೇ ಹೊರತು ಯಾವ ಉಗ್ರ ಸಂಘಟನೆಗಳ ಹೆಸರನ್ನು ಹೇಳೋದಿಕ್ಕೆ ಹೋಗಿಲ್ಲ. ಹಾಗೆ ಮಧ್ಯಪ್ರಾಚ್ಯದಲ್ಲಿ ಶಾಂತಿ ನೆಲೆಸೋದಕ್ಕೆ ನಮ್ಮಿಂದಾದ ಸಹಾಯವನ್ನ ಅಗತ್ಯ ಇದ್ರೆ ಮಾಡ್ತೀವಿ ಅಂತ ಭಾರತ ಹೇಳಿದೆ. ಬಹುಶಃ ರಷ್ಯಾ ಯುಕ್ರೇನ್ ಸಂಘರ್ಷದಲ್ಲಿ ಭಾರತ ಎರಡೂ ದೇಶಗಳ ನಡುವೆ ಮಾತುಕತೆ ನಡೆಸಿ ಎರಡೂ ಕಡೆಗಳಲ್ಲಿನ ಸಂಬಂಧಗಳನ್ನ ಕಾಪಾಡಿಕೊಳ್ಳೋ ಪ್ರಯತ್ನವನ್ನು ಮಾಡ್ತಲ್ಲ, ಹಾಗೆ ಇಲ್ಲಿ ಕೂಡ ಪ್ಯಾಲೆಸ್ತೀನ್ ಹಾಗೂ ಇಸ್ರೇಲ್ ನಡುವಿನ ಮಾತುಕತೆಗಳಿಗೆ ಮಧ್ಯಸ್ಥಿಕೆಯನ್ನ ವಹಿಸಬಹುದಾದ ಇರಾದೆಯನ್ನ ಭಾರತ ವ್ಯಕ್ತಪಡಿಸಿದಂತೆ ಕಾಣ್ತಾ ಇದೆ. ಇದು ಗೆಳೆಯರೆ, ಇಸ್ರೇಲ್ ಲೆಬನಾನ್ ಮೇಲೆ ಶುರು ಮಾಡಿದ ಕಾರ್ಯಾಚರಣೆಗೆ ಸಂಬಂಧಪಟ್ಟ ಒಂದಷ್ಟು ಮಾಹಿತಿ. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಶೇಷಗಳ ಜೊತೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೆ ಜೈ ಹಿಂದ್, ಜೈ ಕರ್ನಾಟಕ.